ನಮಸ್ಕಾರ. ಮತ್ತೊಂದು ಹೊಸ ವಿಷಯದ ಕುರಿತು ಮಾತಾಡೋದಕ್ಕೆ ತಮ್ಮ ಮುಂದೆ ಬಂದು ಕೂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಮಾತನಾಡಲಿರುವ ವಿಷಯ, ದಾವಾ ನಿಮ್ಮ ವಿರುದ್ಧ ಯಾರಾದರೂ ಹಾಕಿದರೆ ಅದನ್ನು ತತ್ಕ್ಷಣ ವಜಾ ಮಾಡಿಸೋದು ಹೇಗೆ, ಒಂದು ಕೆಲವು ಕಾರಣಗಳನ್ನು ನೀಡಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆಯಿತಾ? ಈಗ ನಿಮ್ಮ ವಿರುದ್ಧ ಯಾರೋ ದಾವಾ ಹಾಕ್ತಾರೆ, ಬೇರೆ ಬೇರೆ ಕಾರಣಗಳಿಗೆ ದಾವಾ ಹಾಕ್ತಾರೆ. ಆ ದಾವಾನ ತತ್ಕ್ಷಣ ವಜಾ ಮಾಡಿಸ್ಬೇಕು ಅಂತ ನಿಮ್ಗೆ ಅನಿಸಿದರೆ, ಮತ್ತು ಅದಕ್ಕೆ ಪೂರಕವಾದ ಒಂದು ಅಂಶಗಳು ಅಥವಾ ಡಿಫೆನ್ಸು ನಿಮ್ಮ ಹತ್ರ ಇದ್ದರೆ ಅಥವಾ ಕಾರಣಗಳಿದ್ದರೆ ಅದನ್ನು ವಜಾ ಮಾಡ್ಬೋದು. ಅದಕ್ಕೆ ಎರಡು ಮಾರ್ಗ. ಮೊದಲನೇ ಮಾರ್ಗ ರಿಜೆಕ್ಷನ್ ಆಫ್ ಪ್ಲೈಂಟು, ಅಂದರೆ ಆ ದಾವಾ ಪತ್ರವನ್ನು ವಜಾ ಮಾಡಿಸ್ತಕ್ಕಂಥದ್ದು. ಅದು ಆರ್ಡ್ರ್ 7 ರೂಲ್ 11ರಲ್ಲಿ ವಜಾ ಮಾಡ್ತಕ್ಕಂಥದ್ದು. ಆ ಆರ್ಡ್ರ್ 7 ರೂಲ್ 11 ವಜಾ ಮಾಡ್ತಕ್ಕಂಥದ್ದು ಒಂದು. ಇಲ್ಲ, ಪ್ರಿಲಿಮಿನರಿ ಇಶ್ಯೂ ಆರ್ಡರ್ 14 ರೂಲ್ 1ನಲ್ಲಿ ಫ್ರೇಮ್ ಮಾಡೋದಕ್ಕೆ ಹೇಳಿ ಕೋರ್ಟಿಗೆ, ಆ ಮೂಲಕ ವಜಾ ಮಾಡಿಸ್ತಕ್ಕಂಥದ್ದು ಪೂರ್ವಭಾವಿ ವಿವಾದಾಂಶ, ಗೊತ್ತಾಯ್ತಾ? ಇದೆರಡಕ್ಕೂ ವ್ಯತ್ಯಾಸ ಇದೆ. ಎರಡನ್ನೂ ಏಕಕಾಲದಲ್ಲಿ ನೀವು ಬಳಸೋಕ್ಕಾಗಲ್ಲ. ಯಾವುದಾದ್ರೂ ಒಂದನ್ನು ಬಳಸಬೇಕು, ಫೇಲ್ ಆದರೆ ಇನ್ನೊಂದು ಬಳಸಬೇಕು. ಕೆಲವು ಸಂದರ್ಭದಲ್ಲಿ ರಿಜೆಕ್ಷನ್ ಆಫ್ ಪ್ಲೈಂಟಿಗೆ ಹಾಕೋಕ್ಕೆ ಬರಲ್ಲ. ನೀವು ಅದನ್ನು ಪೂರ್ವಭಾವಿ ಒಂದು ಇಶ್ಯೂಸ್ ಫ್ರೇಮ್ ಮಾಡಿ ಅಂತ ಹೇಳಿ, ಅಂದರೆ ಪ್ರಿಲಿಮಿನರಿ ಇಶ್ಯೂನ ಫ್ರೇಮ್ ಮಾಡಿಸ್ಕೊಂಡು ದಾವಾ ವಜಾ ಮಾಡೋ ಥರ ನೋಡ್ಕೋಬೇಕಾಗತ್ತೆ. ಅದು ಯಾವಾಗ, ಯಾವ ಸಂದರ್ಭದಲ್ಲಿ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ ನಾನು. ಒಂದು, ಈಗ ರಿಜೆಕ್ಷನ್ ಆಫ್ ಪ್ಲೈಂಟ್ ಅಂದೆ, ಆರ್ಡರ್ 7 ರೂಲ್ 11ರ ಒಂದು ಅಪ್ಲಿಕೇಶನ್ ಹಾಕೋದು ಅಂತ. ಅದ್ಯಾವಾಗ ಹಾಕ್ತೀರಾ ಅಂದರೆ, ದಾವಾ ಹಾಕಿರ್ತಾರೆ ಯಾರೋ ನಿಮ್ಮ ವಿರುದ್ಧ. ಅದು ಆ ದಾವಾ ಅವ್ರು ಹಾಕಿರ್ತಕ್ಕಂಥ ದಾವಾ ಪತ್ರದಲ್ಲಿ ದಾವಾ ಪತ್ರವನ್ನು ಓದಿದರೆ ಮೇಲ್ನೋಟಕ್ಕೆ ಈ ಒಂದು ದಾವಾ ಪತ್ರಕ್ಕೆ ಕಾಸ್ ಆಫ್ ಆ್ಯಕ್ಷನ್ ಇಲ್ಲ, ಕಾಸ್ ಆಫ್ ಆ್ಯಕ್ಷನ್ ಮೆನ್ಷನ್ ಮಾಡಿಲ್ಲ, ಅಥವಾ ಲಿಮಿಟೇಷನ್ ಇಲ್ಲ, ಅಥವಾ ಈ ಒಂದು ಕಾನೂನು ಅಡಿಯಲ್ಲಿ ಏನು ಯಾವ ಒಂದು ಪ್ರೇಯರ್ನ ಪ್ರಾರ್ಥನೆಯನ್ನು ಕೇಳ್ತಾ ಇದ್ದಾರೆ ಆ ಒಂದು ಕಾನೂನು ಅಡಿಯಲ್ಲಿ ದಾವಾ ಹಾಕಕ್ಕೆ ಬರಲ್ಲ ಅಂತಿದ್ದರೆ, ಕೆಲವು ಸಲ ಏನಾಗುತ್ತೆ, ಕೋಪರೇಟಿವ್ ಸೊಸೈಟೀಸ್ ಆ್ಯಕ್ಟಲ್ಲಿ ಯಾವುದೋ ಒಂದು ಆರ್ಡರ್ ಆಗಿರುತ್ತೆ ಕೋಪರೇಟಿವ್ ಸೊಸೈಟಿದು, ಅದು ಅದಕ್ಕೆ ಸಿವಿಲ್ ಕೋರ್ಟ್ ಜ್ಯೂರಿಸ್ಡಿಕ್ಷನ್ ಬಾರ್ ಆಗಿರುತ್ತೆ. ಕೆಲವರು ದಾವಾ ಹಾಕೊಂಡ್ಬಂದ್ಬಿಡ್ತಾರೆ. ಅದು assistant registrar, deputy registrar, registrar ಕೋರ್ಟಿಗೆ ಹೋಗಬೇಕು, ಇಲ್ಲಿಗೆ ಬರಕ್ಕೆ ಬರಲ್ಲ ಸಿವಿಲ್ ಕೋರ್ಟಲ್ಲಿ ಅಂಥವ್ರು ಬಂದುಬಿಟ್ಟಿರ್ತಾರೆ. ಅಂಥ ದಾವಗಳಾದರೆ ಅವಾಗ ಏನು ಮಾಡಬೇಕಾಗತ್ತೆ? ನೀವು ಯಾವುದೇ ದಾಖಲೆಗಳನ್ನು ನಿಮಗೆ ನಿಮ್ಮ ಸಪೋರ್ಟಿಗೆ ನಿಮಗೆ ಬೆಂಬಲವಾಗಿ ಹಾಜರು ಮಾಡೋಕ್ಕೆ ಬರಲ್ಲ. ಆದರೆ ಏನು ವಾದಿ ಹಾಕಿರ್ತಾನೆ ದಾವಾಪತ್ರ ಪ್ಲೈಂಟು, ಅದರಲ್ಲಿರ್ತಕ್ಕಂಥ ಡಿಫೆಕ್ಟು ಅಥವಾ ಹುಳುಕುಗಳನ್ನು ಎತ್ತಿ ತೋರಿಸಿ ವಜಾ ಮಾಡಿಸ್ಬೇಕು. ನೀವು ಯಾವುದು ಹೊಸ ದಾಖಲೆ ಹಾಕಕ್ಕೆ ಬರಲ್ಲ, ಅರ್ಥ ಮಾಡ್ಕೊಳ್ಳಿ, ಆಯಿತಾ? ನೋಡಿ ಸ್ವಾಮಿ, ಈ ಕೇಸಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಹೇಳಿಲ್ಲ, ಯಾವುದು ಯಾವ ತಾರೀಕಿನಲ್ಲಿ ಇವರಿಗೆ ವ್ಯಾಜ್ಯ ಕಾರಣ ಶುರುವಾಯಿತು ಅಂತ ಹೇಳಿಲ್ಲ, ನಂಬರ್ 1. ಮತ್ತು ಈ ಒಂದು ಕೇಸಿಗೆ ಲಿಮಿಟೇಷನ್ ಇಲ್ಲ, ಇಂಥ ತಾರೀಕಲ್ಲಿ ಆಗಿದೆ ವ್ಯಾಜ್ಯ ಕಾರಣ ಅಂತಾರೆ, ಅಲ್ಲಿಂದ ಇಲ್ಲಿಗೆ 3 ವರ್ಷ ದಾಟಿದೆ, 10 ವರ್ಷ ದಾಟಿದೆ, 12 ವರ್ಷ ದಾಟಿದೆ, ಈ ಥರ ಕಾರಣ ಹೇಳಿ ಬರೋದಿಲ್ಲ ಅಂತ ಹೇಳಬೇಕು. ಅಥವಾ ಯಾವ ವಿಷಯದ ಕುರಿತು ಹಾಕಿದ ಯಾವ ಕಾನೂನಿನ ಅನ್ವಯ ಹಾಕಿದ್ದಾರೆ ಆ ಕಾನೂನಿನ ಅನ್ವಯ ಈ ದಾವಾ ಬರೋದಿಲ್ಲ, ಮೇಂಟೈನಬಲ್ ಅಲ್ಲ ಅಂತ ಹೇಳಬೇಕಾಗತ್ತೆ. ಗೊತ್ತಾಯ್ತಾ? ಈಗ ನೀವು ಯಾವುದೇ ದಾಖಲೆ ಹೇಳಬಾರ್ದು, ಅಲ್ಲಿರ್ತಕ್ಕಂಥ ಡಿಫೆಕ್ಟಿನ ಆಧಾರದ ಮೇಲೆ ದಾವಾ ವಜಾಗೊಳಿಸಬೇಕಾಗತ್ತೆ, ಆಯಿತಾ? ಒಂದು. ಆದರೆ ಕೆಲವು ಸಲ ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ದಾವಾ ಪತ್ರದಲ್ಲಿರ್ತಕ್ಕಂಥ ಹುಳುಕನ್ನು ಅಥವಾ ಡಿಫೆಕ್ಟನ್ನು ಕಂಡುಹಿಡಿದು ನೀವು ವಜಾ ಮಾಡ್ಸೋಕ್ಕಾಗಲ್ಲ ಅಂತ ಇಟ್ಕೊಳ್ಳಿ. ಅವಾಗ ಏನು ಮಾಡಬೇಕಾಗತ್ತೆ? ಆರ್ಡರ್ 14 ರೂಲ್ 1ನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ, ಸ್ವಾಮಿ ಇದರಲ್ಲಿ ಪ್ರಿಲಿಮಿನರಿ ಇಶ್ಯೂ ಫ್ರೇಮ್ ಮಾಡಿ, ಪೂರ್ವಭಾವಿ ವಿವಾದಾಂಶವನ್ನು ರಚನೆ ಮಾಡಿ ಅಂತ ಹೇಳಬೇಕಾಗುತ್ತೆ. ಉದಾಹರಣೆಗೆ ರೆಸ್ ಜುಡಿಕೇಟ ಅಂತಿರುತ್ತೆ ಇಟ್ಕೊಳ್ಳಿ. ಯಾಕೆಂದರೆ ರೆಸ್ ಜುಡಿಕೇಟ ಅಂದರೆ ನಿಮಗೂ ಅವ್ರಿಗೂ ಯಾವುದೋ ಹಿಂದೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವ್ಯಾಜ್ಯ ಆಗಿ ಅದು ಜಡ್ಮೆಂಟಲ್ಲಿ ಕೊನೆಗೊಂಡಿರುತ್ತೆ. ಅಲ್ಲಿಗೆ ಅದು ಫೈನಾಲಿಟಿ ಆಗಿರುತ್ತೆ, ಅಂತಿಮವಾಗಿರುತ್ತೆ. ಅದೇ ವಿಷಯನ ಇಟ್ಕೊಂಡು ನಿಮ್ಮ ಮೇಲೆ ಅವರು ಆ ದಾವಾ ಹಾಕಕ್ಕೆ ಬರಲ್ಲ. ಅದನ್ನು ಅವ್ರು ಪ್ಲೇಂಟಲ್ಲಿ ಹೇಳಿರಲ್ಲ ದಾವಾ ಪತ್ರದಲ್ಲಿ. ನೀವು ಕೋರ್ಟಿನ ಗಮನಕ್ಕೆ ತರಬೇಕು. ಯಾಕೆ ಯಾವಾಗ ಅಂದರೆ ಆ ಹಿಂದಾದಂಥ ಜಡ್ಮೆಂಟ್ ಕಾಪಿನ ಕೋರ್ಟಿನ ಹಾಕಬೇಕು. ಆಗ ನೀವು ಕೋರ್ಟಿಗೆ ಹೇಳಬೇಕು, the suit whether the suit is maintainable in view of the res judicata ಅಂತ ಹೇಳಬೇಕಾಗತ್ತೆ. ಹಿಂದೊಂದು ವ್ಯಾಜ್ಯ ನಮ್ಮ ನಡುವೆ ತೀರ್ಮಾನ ಆಗಿರುವುದರಿಂದ ಈ ಕೇಸು ನಿಲ್ತಕ್ಕದ್ದಲ್ಲ ಅಂಥೇಳಿ ಒಂದು ಪೂರ್ವಭಾವಿ ವಿವಾದಾಂಶವನ್ನು ರಚನೆ ಮಾಡಿ ಅಂತ ಹೇಳಬೇಕಾಗತ್ತೆ. ಆಗ ಕೋರ್ಟು ಹೌದು ರೆಸ್ ಜುಡಿಕೇಟ ಆಧಾರದ ಮೇಲೆ ಈ ದಾವ ನಿಲ್ಲುತ್ತೆಯೇ ಅಂತಕ್ಕಂಥ ಪ್ರಶ್ನೆನ ಪೂರ್ವಭಾವಿ ಹಾಕ್ತಾರೆ, ಅಂದರೆ ಪ್ರಿಲಿಮಿನರಿ ಇಶ್ಯೂ ಮಾಡ್ತಾರೆ. ಅಥವಾ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಕುಟುಂಬದಲ್ಲಿ ಆಸ್ತಿಯ ವಿಭಾಗ ಆಗಿರುತ್ತೆ, ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಸೇರಿಕೊಂಡು ಮಾಡ್ಕೊಂಡಿರ್ತೀರ, ಕ್ರಮಬದ್ಧವಾಗಿ ಮಾಡ್ಕೊಂಡಿರ್ತೀರ, ಆಯಿತಾ. ಅದಾದ ಮೇಲೆ ಈ ನಿಮ್ಮ ನಿಮ್ಮ ಹೆಸರಿಗೆ ಖಾತೆ ಪಾಣಿ ಆಗಿರುತ್ತೆ. ಯಾವ 2004 ಡಿಸೆಂಬರ್ 20ರ ಒಳಗೆ ಆಗೋಗ್ಬಿಟ್ಟಿರುತ್ತೆ. ಆದರೂ ಕೂಡ ಯಾರೋ ಒಬ್ಬರು ಸದಸ್ಯರು ಸುಮ್ಮನೆ ಒಂದು ವಿಭಾಗಕ್ಕೆ ದಾವ ಹಾಕ್ತಾರಪ್ಪ. ಅದು ವರ್ಷಗಟ್ಟಲೆ ನಡೆಸ್ಕೊಂಡು ಹೋಗೋಕ್ಕಾಗತ್ತಾ? ಒಂದು ಕೋರ್ಟಿಂದ ಇನ್ನೊಂದು ಕೋರ್ಟಿಗೆ ನಡ್ಸ್ಕೊಂಡು ಹೋಗೋಕ್ಕಾಗತ್ತಾ? ಅವಾಗ ನೀವೇನು ಮಾಡಬೇಕಾಗತ್ತೆ? ಆರ್ಡರ್ 14 ರೂಲ್ 1 ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅವಾಗ ನೀವು ಆ ಒಂದು ಖಾತೆ ಆಗಿರ್ತಕ್ಕಂಥದ್ದು ಮತ್ತು ವಿಭಾಗ ಪತ್ರ ಇವನ್ನೆಲ್ಲ ತೋರಿಸಿ ಕೋರ್ಟಿಗೆ ಈ ದಾವಾ ನಿಲ್ತಕ್ಕಂಥದ್ದು ಮೇಂಟೈನಬಲ್ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಬೇಕಾಗತ್ತೆ. ಅದರ ಆಧಾರದ ಮೇಲೆ ನಿಮಗೆ ಗೊತ್ತಾಗಿರ್ಬೋದು, ಆರ್ಡರ್ 7 ರೂಲ್ 11ರಲ್ಲಿ ಯಾವಾಗ ಹಾಕಬೇಕಾದ ಅರ್ಜಿನ ಮತ್ತು ಪ್ರಿಲಿಮಿನರಿ ಇಶ್ಯೂ ಪೂರ್ವಭಾವಿ ಇಶ್ಯೂನ ಫ್ರೇಮ್ ಮಾಡಿ ಅಂತ ಕೋರ್ಟಿಗೆ ಯಾವಾಗ ಹಾಕಬೇಕಾಗತ್ತೆ ಅಂತ. ನೀವು ಯಾವುದೇ ದಾಖಲೆಗಳನ್ನು ಕೋರ್ಟಿನ ಮುಂದೆ ಪ್ರತಿವಾದಿ ಹಾಜರು ಮಾಡದೆ ವಾದಿಯ ವಾದಪತ್ರದಲ್ಲಿರ್ತಕ್ಕಂಥ ಹುಳುಕು ಡಿಫೆಕ್ಟ್ಗಳನ್ನು ಎತ್ತಿ ತೋರಿಸಿ ವಜಾ ಮಾಡಿಸ್ತಕ್ಕಂಥದ್ದು ರಿಜೆಕ್ಷನ್ ಆಫ್ ಪ್ಲೈಂಟು, ದಾವಾಪತ್ರವನ್ನು ವಜಾ ಮಾಡಿಸ್ತಕ್ಕಂಥದ್ದು ಆರ್ಡರ್ 7 ರೂಲ್ 11ರಲ್ಲಿ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಆರ್ಡರ್ 14 ರೂಲ್ 1ರಲ್ಲಿ ಏನಾಗುತ್ತೆ, ಪೂರ್ವಭಾವಿ ಒಂದು ವಿವಾದಾಂಶ ರಚನೆ ಮಾಡೋ ಥರ ಮಾಡಿ ದಾವಾವನ್ನು ವಜಾ ಮಾಡ್ತಕ್ಕಂಥದ್ದು. ಇಲ್ಲಿ ಎರಡನೇ ಏನು ಈಗ ಹೇಳಿದ್ನಲ್ಲ ಆರ್ಡರ್ 14 ರೂಲ್ 1ನಲ್ಲಿ, ಅಲ್ಲಿ ನೀವು ನಿಮ್ಮ ದಾಖಲೆಗಳನ್ನು ಹಾಕ್ಬೋದು ನಿಮ್ಮ ವಾದಕ್ಕೆ, ನಿಮ್ಮ ಡಿಫೆನ್ಸಿಗೆ ಸಪೋರ್ಟಿವ್ ಆಗಿ. ಆದರೆ ಆರ್ಡರ್ 7 ರೂಲ್ 11ನಲ್ಲಿ ನೀವು ಯಾವುದೂ ದಾಖಲೆ ಹಾಕಕ್ಕೆ ಬರಲ್ಲ. ಇದೇ ಈ ಎರಡು ಕಾನೂನಿನ CPC ಅವಕಾಶಗಳಿಗಿರ್ತಕ್ಕಂಥ ವ್ಯತ್ಯಾಸ. ಇದನ್ನೇ ಬೇರೆ ಬೇರೆ ಸಂದರ್ಭದಲ್ಲಿ ನೀವು ಉಪಯೋಗಿಸ್ಕೋಬೇಕಾಗತ್ತೆ. ಯಾವ ಸಂದರ್ಭದಲ್ಲಿ ಆರ್ಡರ್ 7 ರೂಲನ್ನು ಹಾಕಬೇಕು, ಯಾವ ಸಂದರ್ಭದಲ್ಲಿ ಆರ್ಡರ್ನ 14 ರೂಲ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತಕ್ಕಂಥದ್ದನ್ನು ನೀವು ಮನಗಂಡು, ನಿಮ್ಮ ಲಾಯರ್ಗಳು ಮನಗಂಡು ಸಂದರ್ಭಕ್ಕೆ ತಕ್ಕಂತೆ ಅರ್ಜಿ ಹಾಕ್ತಾರೆ. ಈ ಅರ್ಜಿ ಹಾಕೋದ್ರ ಮೂಲಕ ನೀವು ದಾವಾವನ್ನು ವಜಾ ಮಾಡಿಸ್ಬೋದು. ಈ ಬಗ್ಗೆ ಇಷ್ಟು ಮಾತುಗಳನ್ನು, ಇಷ್ಟು ಮಾಹಿತಿಯನ್ನು, ಇಷ್ಟು ವಿಷಯವನ್ನು ತಮ್ಮ ಗಮನಕ್ಕೆ ತಂದು ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.